Hello everyone, welcome back to my channel Prakruthi Madesh vlogs. Friends, ಇವತ್ತು ಭಾನುವಾರ, ಇವತ್ತು ಬೆಳಿಗ್ಗೆಯಿಂದನೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಮನೇಲಿ ತುಂಬ ಕೆಲಸ ಇದೆ. ಏಕೆಂದರೆ ಈ ಥರ ವಾರಗಳಲ್ಲಿ ಮನೆಯಲ್ಲಿ ಆದಷ್ಟು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಅದಕ್ಕೆ ಎದ್ದು ಇವತ್ತು ಬೇರೆ ನೆನ್ನೆ ಜೀರಿಗೆ ಮೆಂತ್ಯ ನೀರು ನೆನೆ ಹಾಕೋದು ಮರ್ತುಬಿಟ್ಟಿದ್ದೆ. ಬಟ್ ಆದ್ರೂ ಅವತ್ತು ಬೆಳಗ್ಗೆ ಎದ್ದ ತಕ್ಷಣ ಕಾಲು ಲೀಟ್ರಿಂದ ಅಥವಾ ಅರ್ಧ ಲೀಟ್ರಷ್ಟು ನೀರು ಕುಡಿಯೋದು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೀರೆಲ್ಲ ಕುಡಿದು ನನ್ನ ಹಸ್ಬೆಂಡ್ಗೆ ಹಾಲು ಕೊಟ್ಟು ನಾನು ಆ್ಯಸ್ ಯೂಶ್ವಲ್ ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಕಾಫಿ ಟೀ ಕುಡಿಯೋದಕ್ಕಿಂತ ಗ್ರೀನ್ ಟೀ ಕುಡಿಯೋದು ತುಂಬ ಬೆಸ್ಟು. ಯಾಕಂದರೆ ಗ್ರೀನ್ ಟೀ ಕುಡಿಯೋದ್ರಿಂದ ನಮ್ಮ ಬಾಡಿಗೆ ಎಷ್ಟೋ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಹೋಗುತ್ತೆ, ಬಾಡಿ ಫೀಲ್ ಫ್ರೆಶ್ ಆಗಿರುತ್ತೆ ನಿಜವಾಗ್ಲೂ. ಮತ್ತು ಡಯಟ್ ಮಾಡೋರ್ಗೂ ಕೂಡ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಟೀ ಎಲ್ಲ ಕುಡ್ಕೊಂಡು ನಾನಿವತ್ತು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಫಸ್ಟು ಅಂತ ಹೇಳಿ. ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳು ಇರ್ತಾರೆ ಅಲ್ವಾ, ಮಕ್ಳುಗಳಿಗೆ ಫಸ್ಟು ಊಟ ತಿಂಡಿ ಊಟ ಎಲ್ಲ ಕರೆಕ್ಟ್ ಟೈಮ್ಗೆ ಆಗಬೇಕು. ಆದ್ದರಿಂದ ಫಸ್ಟು ಅವನಿಗೆ ತಿಂಡಿ ಕೊಟ್ಬಿಡೋಣ ಅಂತ ಹೇಳಿ ಇವತ್ತು ಏನು ಮಾಡೋಣ ಅಂತ ಹೇಳಿ ತುಂಬ ಯೋಚನೆ ಮಾಡ್ತಾಯಿದ್ದೆ. ಸೊ ಇವತ್ತು ಹಾಲಿಡೇ ಅಲ್ವಾ, ಸೊ ರಾಗಿ ರೊಟ್ಟಿ ಮಾಡೋಣ ಅಂತ ಹೇಳಿ ರಾಗಿ ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಸ್ಕೂಲ್ ಟೈಮಲ್ಲಿ ಬಾಕ್ಸಿಗೆ ಕೊಟ್ಟರೆ ರಾಗಿ ರೊಟ್ಟಿ ಆರೋದ್ಮೇಲೆ ಸ್ವಲ್ಪ ಗಟ್ಟಿ ಅನಿಸುತ್ತೆ, ತಿನ್ನೋದಕ್ಕೆ ಮಕ್ಳಿಗೆ ಆಗೋದಿಲ್ಲ. ಆದ್ದರಿಂದ ಇವತ್ತು ಮನೆಯಲ್ಲೇ ಇರೋದ್ರಿಂದ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪ ಎಳ್ಳು, ಜೀರಿಗೆ, ಉಪ್ಪು ಇಷ್ಟನ್ನು ಎಲ್ಲ ಹಾಕಿ ಮಾಡ್ಕೊತಾ ಇದ್ದೀನಿ. ನಾನು ಕ್ಯಾಪ್ಸಿಕಮ್ನು ಕೂಡ ತುರಿದಾಕ್ತೀನಿ, ಯಾಕಂದರೆ ನನ್ನ ಮಗ ಕ್ಯಾಪ್ಸಿಕಮ್ನ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ, ಈ ರೀತಿ ಕೊಟ್ಟರೆ ಆರಾಮ್ಸೆಯಾಗಿ ತಿಂತಾನೆ ಅಂತ ಹೇಳಿ. ನೀವು ಬೇಕಿದ್ದರೆ ಕ್ಯಾಪ್ಸಿಕಮ್ನ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕಾಯಿ ತುರಿ ಬೇಕು ಅಂದ್ರೂ ಕೂಡ ಸೇರಿಸ್ಕೊಬೋದು. ನಾನಿಲ್ಲಿ ಕಾಯಿ ತುರಿನೂ ಕೂಡ ಆ್ಯಡ್ ಮಾಡಿಲ್ಲ, ನೀವು ಬೇಕು ಅಂತಂದರೆ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಆದಮೇಲೆ ಯಾವಾಗಲೂ ರೊಟ್ಟಿ ಹಿಟ್ಟು ಕಲಿಸ್ಬೇಕಾದ್ರೆ ಆದಷ್ಟು ಬಿಸಿನೀರಲ್ಲಿ ಕಲಸಿ, ಆವಾಗ ರೊಟ್ಟಿ ನಿಮಗೆ ಹಾರ್ಡಾಗಿ ಬರೋದಿಲ್ಲ, ಆದಷ್ಟು ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನೀವು ತಣ್ಣೀರಲ್ಲಿ ಕಲಸಿದ್ರೆ ಏನಾಗ್ಬಿಡುತ್ತೆ ಅಂದರೆ ತುಂಬ ಹಾರ್ಡಾಗಿಬಿಡುತ್ತೆ, ಒಂಥರ ಟೇಸ್ಟು ಕೂಡ ಕಮ್ಮಿ ಅನಿಸ್ಬಿಡುತ್ತೆ. ಈ ಥರ ಮಾಡಿ ನೋಡಿ, ನಿಮಗೆ ತಿನ್ನೋದಕ್ಕೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ. ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ತುಂಬ ಜನ ಕೇಳ್ತಿದ್ರಿ ನೀವು ಹೇಗೆ ತಟ್ತೀರಾ ರೊಟ್ಟಿನ ಅಂತ ಹೇಳಿ, ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ ಅಂತಲೂ ಕೂಡ ಹೇಳ್ಬೋದು. ನೋಡಿ, ನಾನು ಇದೇ ಥರ ಒಂದು ಪೇಪರ್, ಆಯಿಲ್ ಪೇಪರ್ ಮೇಲೆ ನಾನು ಈ ಥರ, ನನಗೆ ಬಟರ್ ಪೇಪರ್ ಯೂಸ್ ಮಾಡೋದಕ್ಕೆ ಇಷ್ಟ, ಬಟ್ ಬಟರ್ ಪೇಪರ್ ವಾಶ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಂಗೆ ಅದು ಇಷ್ಟ ಆಗಲ್ಲ. ಏನೇ ಆದರೂ ಯೂಸ್ ಆದಮೇಲೆ ನನಗೆ ವಾಶ್ ಮಾಡಿ ಇಟ್ಟರೆ ನನಗೆ ಇಷ್ಟ ಆಗುತ್ತೆ. ಮತ್ತು ಈ ರಾಗಿ ರೊಟ್ಟಿನ ಬೇಯಿಸ್ಬೇಕಾದ್ರೆ ಸ್ವಲ್ಪ ಎಣ್ಣೆ, ತುಪ್ಪ, ಬೆಣ್ಣೆ ಅಥವಾ ಏನಾದರೂ ಒಂದು ಹಾಕ್ಕೊಂಡು ಬೇಯಿಸಿದ್ರೆ ರೊಟ್ಟಿ ಇನ್ನೂ ತುಂಬ ಸಾಫ್ಟಾಗಿ ತಿನ್ನೋಕ್ಕೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ, ಮನೇಲೇ ಮಾಡಿಟ್ಟಿರುವಂಥ ಬೆಣ್ಣೆ ಇದು.
ಅಕ್ಕಿ ರೊಟ್ಟಿಗೆ ನಿಮಗೆ ಎಣ್ಣೆ ಹಾಕಲಿಲ್ಲ ಅಂದ್ರೂ ಟೇಸ್ಟ್ ವೈಸ್ ಚೆನ್ನಾಗೇ ಇರುತ್ತೆ. ರಾಗಿ ರೊಟ್ಟಿಗೆ ಈ ಥರ ಸ್ವಲ್ಪ ಎಣ್ಣೆ ಅಥವಾ ತುಪ್ಪದಲ್ಲಿ ಈ ಥರ ಮಾಡಿಕೊಂಡ್ರೆ ಮಕ್ಳುಗಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಬೆಣ್ಣೆ ತುಪ್ಪ ಎಲ್ಲ ಗುಡ್ ಫ್ಯಾಟ್ ಬಾಡಿಗೆ, ಆದ್ದರಿಂದ ಬೆಣ್ಣೆ ತುಪ್ಪ ಡೈಲಿ ತಿಂದರೂ ಕೂಡ ಏನೂ ಆಗೋದಿಲ್ಲ. ಆದ್ದರಿಂದ ಬೆಳಗ್ಗೆ ಟಿಫನು ನನ್ನ ಮಗಂಗೆ ಕೊಟ್ಟೆ ನೋಡಿ. ಅವನಿಗೆ ಈ ರಾಗಿ ರೊಟ್ಟಿ ಅಂತಂದರೆ ಬ್ಲ್ಯಾಕಾಗಿರುತ್ತಲ್ಲ ಅಂತ ಹೇಳಿ ಮಕ್ಳುಗಳಿಗೆ ಸ್ವಲ್ಪ ಮೂಗು ಮುರಿತಾರೆ ಅಂತಲೇ ಹೇಳ್ಬೋದು. ಬಟ್ ತಾಯಂದಿರಾಗಿ ನಾವು ಮಕ್ಳುಗಳಿಗೆ ಏನು ಒಳ್ಳೇದಿರುತ್ತೋ ಅದನ್ನು ಕೊಡೋದು ನಮ್ಮ ಒಂದು ಮೊದಲ ಕೆಲಸ ಅಂತಲೇ ಅನ್ಬೋದು. ಬಟ್ ಅವನಿಗೆ ಬ್ಲ್ಯಾಕ್ ಇದೆಯಲ್ಲ ಅಂತ ನೋಡ್ತಾನೆ, ಬಟ್ ತಿಂದ ಮೇಲೆ ಟೇಸ್ಟ್ ವೈಸು ಹಾಂ ಚೆನ್ನಾಗಿದೆ ಅಂತ ಹೇಳಿ ತಿಂತಾನೆ. ಆವಾಗ ನಮ್ಗಳ ಅಮ್ಮಂದಿರ್ದು ಒಂದು ದೊಡ್ಡ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ವಿ ಅನ್ನೋ ಫೀಲ್ ಇರುತ್ತೆ ನಮಗೆ. ಯಾರ್ಯಾರಿಗೆ ಈ ಥರ ಮಕ್ಳಿಗೆ ತಿನ್ಸೋದಕ್ಕೆ ಮನೆಯಲ್ಲಿ ಸರ್ಕಸ್ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಅವನಿಗೂ ತಿಂಡಿ ಎಲ್ಲ ಕೊಟ್ಟು ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಎಲ್ಲ ಕೆಲಸ ಆಯಿತು. ಈಗ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ, ದೇವ್ರ ಮನೆ ಕ್ಲೀನ್ ಅಂತಂದರೆ ಜಸ್ಟ್ ದೀಪಗಳನ್ನ ಬೆಳಕೊಂಡು ದೀಪ ಹಚ್ಚೋದಷ್ಟೇ ಇವತ್ತು. ಕಳಸೆಲ್ಲ ತೆಗಿಯೋದಿಲ್ಲ ಹುಣ್ಣಿಮೆ ಆಗಿರೋದ್ರಿಂದ. ಬಟ್ ನಂಗೆ ಇನ್ನೊಂದೇನು ಅಂದರೆ, ನೆನ್ನೆ ಹಾಲಿಟ್ಟಿದ್ದೆ ನೈವೇದ್ಯಕ್ಕೆ. ನೆನ್ನೆ ಸ್ವಲ್ಪ ಬ್ಯುಸಿ ಇದ್ದೆ, ನೈವೇದ್ಯ ಏನೂ ಮಾಡೋಕ್ಕಾಗಿರಲಿಲ್ಲ ಅಂತ. ಬಟ್ ಅದು ಹಾಲು ಮೊಸರಾಗ್ಬಿಟ್ಟಿದೆ. ನನಗಂತೂ ತುಂಬ ಆಶ್ಚರ್ಯ ಯಾಕಾಯಿತು, ಯಾಕಂದರೆ ಈ ಚಳಿನಲ್ಲಿ ನಾವು ಹೆಪ್ಪಾಕಿದ್ರೇ ಮೊಸರಾಗ್ತಾಯಿಲ್ಲ ನನಗೆ ಹೇಳ್ಬೇಕಂದ್ರೆ. ಅಂಥದ್ರಲ್ಲಿ ಜಸ್ಟ್ ಬರೀ ಹಾಲಿಟ್ಟಿದ್ದಷ್ಟೇ ಎಷ್ಟು ಗಟ್ಟಿಗೆ ಹೆಪ್ಪಾಗಿದೆ ನೋಡಿ. ನಾನು ಈಗ ಮೊನ್ನೆ ಮೊನ್ನೆ ತಾನೇ ಯಾವುದೋ ಒಂದು ರೀಲ್ಸಲ್ಲಿ ನೋಡಿದ್ದೆ, ಈ ಥರ ಹಾಲು ಏನಾದ್ರು ಇಟ್ಟು ನೀವು ಮೊಸರಾಗಿದೆ ಅಂತಂದರೆ ಆ ದೇವ್ರದ್ದು ಮಹಿಮೆ ಎಷ್ಟಿದೆ ಅಂತ ಹೇಳಿ, ದೇವರು ನಾನು ಇದ್ದೀನಿ ನಿನಗೆ ಅಂತ ಹೇಳೋ ಥರ ಅರ್ಥ ಅಂತ ಯಾರೋ ವೀಡಿಯೋದಲ್ಲಿ ನೋಡಿದ್ದೆ ನಾನು. ಅದು ನೋಡಿದ್ದಕ್ಕೂ ಈ ಥರ ಆಗಿದ್ದಕ್ಕೂ ತುಂಬ ಖುಷಿ ಆಯಿತು. ದೇವರು ನಮ್ಮ ಮನೆ ದೇವರು ಕಾಲಭೈರವ ಎಲ್ಲೋ ಇದ್ದಾರೆ ನನಗೆ ಕಾಪಾಡೋದಕ್ಕೆ ಅಂತ ಹೇಳಿ. ಇವತ್ತು ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಗ ಯಾಕೋ 3 ಡೇಸಿಂದ ಕೇಳ್ಕೊತಾ ಇದ್ದ. ಅಂದರೆ ಕೇಸರಿ ಭಾತ್ ಅಂತಂದರೆ ಅವನಿಗೆ ಸಜ್ಜಿಗೆ ಥರ ಮಾಡಿಕೊಡ್ಬೇಕು, ಅವಾಗ ಇಷ್ಟ ಆಗುತ್ತೆ. ನಮ್ಮಮ್ಮ ಮಾಡಿಕೊಡ್ತಾಯಿದ್ರು ಈ ಥರ. ಜಸ್ಟ್ ಹಾಲು, ಸಕ್ಕರೆ, ನೀರು, ರವೆ ಇಷ್ಟು ಮಾತ್ರ ಹಾಕಬೇಕು ಅವನಿಗೆ. ಯಾವುದೇ ಥರ ದ್ರಾಕ್ಷಿ, ಗೋಡಂಬಿ ಅವೆಲ್ಲ ಏನೂ ಹಾಕ್ಬಾರ್ದು, ಅವನಿಗೆ ಇಷ್ಟ ಆಗೋದಿಲ್ಲ. ಸೊ ಆ ಥರ ಮಾಡಿಕೊಡಿ ಅಂತ ನಾವು ಮಾಡಿಕೊಟ್ರೆ ಇಷ್ಟ ಆಗ್ತಿರ್ಲಿಲ್ಲ ನನ್ನ ಮಗನಿಗೆ. ನಮ್ಮಮ್ಮ ಮಾಡಿದ್ರೆ ಮಾತ್ರನೇ ಇಷ್ಟಪಡ್ತಿದ್ದ ಅವನು. ಬಟ್ ಇವಾಗೇನಿಲ್ಲ, ಯಾರು ಮಾಡಿಕೊಟ್ರು ತಿಂತಾನೆ. ಅದೊಂದು ನೆನಪಾಗಿತ್ತು ಇದನ್ನು ನೋಡ್ತಾ ಇವತ್ತು ಮಾಡ್ತಾ ಇರಬೇಕಾದ್ರೆ ನನಗೆ. ಸೊ ನೈವೇದ್ಯಕ್ಕೂ ಆಗುತ್ತೆ, ಇವನು ಕೂಡ ಕೇಳ್ತಿದ್ದ ಅಲ್ವಾ ಅಂತ ಹೇಳಿ ಇವತ್ತು ಕೇಸರಿ ಭಾತ್ನೇ ಮಾಡಿಕೊಂಡೆ. ನೈವೇದ್ಯಕ್ಕೆ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ಮನೆಯಲ್ಲಿ ಗಂಡಸರುಗಳು ಬೆಳಿಗ್ಗೆ ಪೂಜೆ ಮಾಡಬೇಕಂತೆ, ಹೆಂಗಸರುಗಳು ಸಂಜೆ ಪೂಜೆ ಮಾಡಬೇಕಂತೆ. ನನ್ನ ಹಸ್ಬೆಂಡ್ ಯಾವಾಗಾದ್ರು ಮನೇಲಿದ್ದರೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರೆ ಪೂಜೆ ಅವ್ರ ಕೈಲೇ ಮಾಡಿಸ್ತೀನಿ. ಸೊ ಇವತ್ತು ಕೂಡ ಅಷ್ಟೇ, ಅವರು ಒಪ್ಪತ್ತು ಕೂಡ ಇರೋದ್ರಿಂದ ಸ್ನಾನ ಮಾಡಿ ಪೂಜೆ ಮಾಡಿ ಒಪ್ಪತ್ತು ಬಿಡೋದ್ರಿಂದ ಸರಿ ಆಯಿತು, ಅವರೇ ಪೂಜೆ ಮಾಡ್ತೀನಿ ಅಂದರು, ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ.
ರೆಡಿ ಮಾಡಿಕೊಟ್ಟು ಅವ್ರಿಗೆ ಒಪ್ಪತ್ತಿಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ. ಒಪ್ಪತ್ತಿಗೆ ಏನಾದರೂ ಅಡುಗೆ ಮಾಡಬೇಕು ಅಂದರೆ ನಾವು ಯಾವಾಗಲೂ ಸ್ನಾನ ಮಾಡಿ ಅಡುಗೆ ಮನೆಯೆಲ್ಲ ಒರೆಸ್ಬಿಟ್ಟೆ ನಾನು ಅಡುಗೆ ಮಾಡುವಂಥದ್ದು. ಅದಕ್ಕೆ ಈಗ ಅಡುಗೆ ಮನೆಯನ್ನೆಲ್ಲ ಒಂದು ಸತಿ ನೀಟಾಗಿ ಒರೆಸಿ ಸ್ನಾನ ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾನೀಗ ಅಡುಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಅಡುಗೆಗೆ ಏನೇನು ಮಾಡ್ತಾಯಿದ್ದೀನಿ ಅಂದರೆ ಅವರೆಕಾಯಿ ಬಾತು, ಚಟ್ನಿ ಮತ್ತು ಬಾಳೆಕಾಯಿನ ಯೂಸ್ ಮಾಡಿಕೊಂಡು ಇವತ್ತು ಬೆಳ್ಳುಳ್ಳಿ ಕಬಾಬ್ ಟ್ರೈ ಮಾಡ್ತಾಯಿದ್ದೀನಿ. ಕಬಾಬ್ ಅಂತಂದರೆ ನಾನ್ ವೆಜ್ ಅಲ್ಲ, ವೆಜ್ಜು. ಈಗ ನಿನ್ನೆ ಅಥವಾ ಮೊನ್ನೆ ಅನಿಸುತ್ತೆ ಒಂದು ವೀಡಿಯೋದಲ್ಲಿ ನೋಡಿದೆ, ಬಾಳೆಕಾಯಿನ ಯೂಸ್ ಮಾಡಿಕೊಂಡು ವೆಜ್ಜೋರು ಕೂಡ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಸರಿ ಆಯಿತು, ಅದನ್ನೇ ಟ್ರೈ ಮಾಡೋಣ ಅಂತ ಹೇಳಿ ಅದನ್ನೇ ಟ್ರೈ ಮಾಡಿದೆ. ಮಾಡೋದಕ್ಕಂತೂ ತುಂಬ ಈಸಿ, ಟೇಸ್ಟ್ ವೈಸು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಒಂದೇನಪ್ಪ ಅಂತಂದರೆ ಇದನ್ನು ಬಿಸಿ ಬಿಸಿಯಾಗಿ ತಿನ್ನಬೇಕು. ಮಾಡಿದ ತಕ್ಷಣ ತಿಂದರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ವೆಜ್ಜೋರು ಏನಾದರೂ ಈ ಥರ ಮಾಡ್ಕೊಂಡು ತಿಂದರೆ, ಬಜ್ಜಿಗಳು ತಿಂದು ಪಕೋಡಗಳು ತಿಂದು ಬೇಜಾರಾಗಿದೆ ಅಂತಂದರೆ ಬೇಕಿದ್ದರೆ ಈ ರೀತಿಯೂ ಒಂದು ಸತಿ ಟ್ರೈ ಮಾಡ್ಬೋದು. ತುಂಬ ಟೇಸ್ಟ್ ವೈಸ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ಅಂತಂದರೆ, ಈಗ ನಾನಿಲ್ಲಿ 2 ಬಾಳೆಕಾಯಿನ ತೊಗೊಂಡಿದ್ದೀನಿ. 2 ಬಾಳೆಕಾಯಿನ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಸ್ಲೈಡಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ರೌಂಡಾಗಿ ಅಥವಾ ಉದ್ದುದ್ದಕ್ಕೆ, ಆ್ಯಸ್ your wish, ನಿಮ್ಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಹಾಗೆ ನೆನೆಯೋದಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಅದು ನೆನೆಯೋ ಅಷ್ಟೊತ್ತಿಗೆ ಅದಕ್ಕೆ ಕಲಸೋದಕ್ಕೆ ಮಸಾಲೆ ಏನೇನು ಬೇಕು ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ನಾನು ಈ ಕಡೆ ಒಂದು ಕಡೆ ಬಾತ್ ಮಾಡಿಕೊಂಡು ಒಂದು ಕಡೆ ಇದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಇಲ್ಲಿ ಮಾಮೂಲಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಕೂಡ ಗ್ರೈಂಡ್ ಮಾಡ್ಕೊಬೇಕು. ಈಗ ಒಂದು ಬೌಲ್ಗೆ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, 1.5 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, 1.5 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಅದನ್ನೆಲ್ಲ ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಖಾರನ ನಿಮ್ಮ ರುಚಿಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಬೋದು. ನಾನು ನಮ್ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಆದ್ದರಿಂದ ಸ್ವಲ್ಪ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ನಾನು ಸ್ವಲ್ಪ ಅಚ್ಕಾರದ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ನಿಮ್ಮ ಖಾರಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿರ್ತೀರ ಅಲ್ವಾ. ನಾನಿಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಮತ್ತು 1 ಟೀ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರದ ಸೋಡಾ ಏನೂ ಬೇಡ. ಈಗ ಬಜ್ಜಿ ಎಲ್ಲ ಮಾಡಿದ್ರೆ ಸೋಡಾ ಬೇಕಾಗುತ್ತೆ, ಅದೆಲ್ಲ ಏನೂ ಹಾಕೋ ನೆಸೆಸಿಟಿ ಇರೋದಿಲ್ಲ ಇದಕ್ಕೆ. ನಾವು ಆಲ್ರೆಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಿ ಅಲ್ವಾ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊತ ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನ ಸ್ವಲ್ಪ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ತುಂಬ ತೆಳು ಆಗಿಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಬಾಳೆಕಾಯಿಗೆ ಅಂಟ್ಕೊಳ್ಳೋದಿಲ್ಲ ಹಿಟ್ಟು. ಆವಾಗ ಬಾಳೆಕಾಯಿ ಹಾಗಾಗೆ ಇರುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರಲ್ಲ.
ನೋಡಿ, ಈಗ ನಾನು ಎಣ್ಣೆನೂ ಕೂಡ ಕಾಯಿಸ್ಕೊಂಡು ಒಂದೊಂದಾಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಎರಡೂ ಕಡೆಯೂ ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಬೇಯಿಸಿದ್ರೆ ಬಿಸಿ ಬಿಸಿಯಾಗಿರೋ ಬಾಳೆಕಾಯಿ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬಂತು ಮಾತ್ರ ನಿಜವಾಗ್ಲೂ. ಮಾಡೋದನ್ನು ನೋಡಿದ್ರಿ ಅಲ್ವಾ ಎಷ್ಟು ಈಸಿ ಅಂತ ಹೇಳಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವೇ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ನೋಡಿ, ಈಗ ಬಾಳೆಕಾಯಿದು ಕೂಡ ರೆಡಿ ಆಯಿತು. ಈಗ ಅವ್ರಿಗೆ ಒಪ್ಪತ್ತಕ್ಕೆ ಎಲ್ಲ ಬಡಿಸ್ಕೊಟ್ಬಿಡೋಣ. ಒಪ್ಪತ್ತು ಅಂತಂದರೆ ನಮ್ಮ ಮನೆಯಲ್ಲಿ ಇವ್ರು ಯಾವಾಗಲೂ ಇಸ್ತ್ರಿ ಎಲೆಯಲ್ಲೇ ಬಿಡೋದು. ಮತ್ತು ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ. ಮತ್ತು ಇವರು ಇವತ್ತೊಂದು ದಿನ ಒಂದು ಟೈಮ್ ಮಾತ್ರ ತಿಂತಾರೆ. ಅದು ಬೆಳಗ್ಗೆ ಅಥವಾ ಮಧ್ಯಾಹ್ನ ಅಥವಾ ಸಂಜೆ ಆಗುತ್ತೆ, ಒಂದೊಂದು ಸತಿ ಒಂದೊಂದು ಟೈಮಿಂಗ್ಸ್ ಆಗುತ್ತೆ. ಆದ್ದರಿಂದ ಇವತ್ತು ಮಧ್ಯಾಹ್ನ ಒಪ್ಪತ್ತು ಬಿಡ್ತೀನಿ ಅಂತಂದರು. ಅವ್ರಿಗೆ ಮೋಸ್ಟ್ಲಿ ಒಂದು 2:30 ಆಗಿತ್ತು ಅಂತಲೇ ಅನಿಸುತ್ತೆ ಮೋಸ್ಟ್ಲಿ. ಇವ್ರಿಗೆ ಊಟಕ್ಕೆಲ್ಲ ಬಡಿಸ್ಕೊಟ್ಟು ನಾವು ಕೂಡ ಊಟ ಮಾಡಿಕೊಂಡು, ಇವತ್ತು ನನ್ನ ಮಗಂದು ಅಬ್ಯಾಕಸ್ದು ಒಂದು ಕಾಂಪಿಟೇಷನ್ ಇತ್ತು, ಅದಕ್ಕೆ ಬೇರೆ ಅವನನ್ನು ಕರ್ಕೊಂಡು ಹೋಗಬೇಕಿತ್ತು. ಅದಕ್ಕೋಸ್ಕರ ಬೇಗ ಬೇಗ ನಾನೇ ತಿನ್ನಿಸ್ತೀನಿ, ತಿನ್ಕೊಳ್ಳಪ್ಪ ಅಂತ ಹೇಳಿ ಸ್ವಲ್ಪ ಬೇಗ ನಾನೇ ತಿನ್ನಿಸ್ತಾ ಇದ್ದೀನಿ. ಇದು ಆಲ್ರೆಡಿ ಇವ್ರ ಸ್ಕೂಲಲ್ಲಿ ಫಸ್ಟ್ ರೌಂಡ್ ಕಾಂಪಿಟೇಷನ್ ನಡೆದಿತ್ತು. ಅದರಲ್ಲಿ ಸೆಲೆಕ್ಟ್ ಆದವ್ರಿಗೆ ಇವತ್ತು ಸೆಕೆಂಡ್ ರೌಂಡು ಕಾಂಪಿಟೇಷನ್ ಇತ್ತು. ಇದು ಬಂದು ಇಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಸಿಗ್ನಲ್ ಹತ್ರ, ಇಲ್ಲಿ ಪೋದಾರ್ ಸ್ಕೂಲ್ ಅಲ್ಲೇ ತುಂಬ ಸ್ಕೂಲಿಂದ ಕಾಂಪಿಟೇಟ್ ಮಾಡಿದರು ಮಕ್ಳುಗಳು. ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಟ್ ಆದವ್ರಿಗೆ next third round state level ಇರುತ್ತೆ, ಅದು ಬಂದು ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಮಕ್ಕಳಿಗೆ ಇದನ್ನೆಲ್ಲ ಈಗಲಿಂದನೇ ಕಾಂಪಿಟೇಷನೆಲ್ಲ ಅಟೆಂಡ್ ಮಾಡಿದ್ರೆ ಅದೊಂದು ಸ್ವಲ್ಪ ಎಕ್ಸಾಮ್ ಫೀವರ್ ಅಂತ ಹೇಳ್ತಾರೆ ನೋಡಿ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಮಕ್ಳುಗಳಿಗೆ. ಏನೇ ಎಕ್ಸಾಮ್ಸ್ ಅಂದರೆ ತುಂಬ ಕಾನ್ಫಿಡೆಂಟಿಂದ ಅಟೆಂಡ್ ಮಾಡ್ತಾರೆ ಅಂತ ಹೇಳಿ, ಹೇಗಿದ್ದರೂ ಫಸ್ಟ್ ರೌಂಡ್ ಕೂಡ ಪಾಸ್ ಆಗಿದ್ದಾನೆ ಅಲ್ವಾ, ಸೊ ಅಟೆಂಡ್ ಮಾಡಿಸೋಣ ಅಂತ ಹೇಳಿ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಐಶ್ವರ್ಯ ಪೆಟ್ರೋಲ್ ಬ್ಯಾಂಕ್ ಹತ್ರ ವಿಜಯನಗರ ಥರ್ಡ್ ಸ್ಟೇಜಲ್ಲಿ ನಡೀತಿದೆ ಇದು. ಇದು ಬಂದು SIP abacus centre ಅವರು ಇದನ್ನು ಆರ್ಗನೈಸ್ ಮಾಡಿದ್ದಾರೆ. ಮತ್ತು ಅವರು ಒಂದಷ್ಟು ಸ್ಪೀಚ್ ಕೊಟ್ಟರು, ಅಂದರೆ ಅವರ ಕೋಚಿಂಗ್ ಬಗ್ಗೆ ಹೇಳಿದ್ರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ನಮಗಂತೂ. ಇಲ್ಲಿ ನಾನು ನನ್ನ ಫ್ರೆಂಡು ಕೂಡ ಹೋಗಿದ್ವಿ, ಅಂದರೆ ಅವ್ರ ಮಗುನೂ ಕೂಡ ಅಟೆಂಡ್ ಮಾಡ್ತಿದ್ದೆ. ನಾವು ಇವ್ರಿಗೆ ಸ್ಕೂಲ್ನಲ್ಲಿ ಫ್ರೆಂಡ್ ಆದ್ವಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಬಾಂಡಿಂಗ್ ಬೆಳೆದಿದೆ ಇಬ್ಬರಲ್ಲೂ ಕೂಡ ಅಂತಲೇ ಹೇಳ್ಬೋದು. ಇವ್ರ ಹೆಸ್ರು ಬಂದು ರಂಜಿತಾ ಅಂತ ಹೇಳಿ.
ಸೊ ಅವರು, ನಾನು ಇಬ್ಬರು ಕೂಡ ಹೋಗಿದ್ವಿ. ಇಲ್ಲಿ ಮಕ್ಳುಗಳಿಗೆ ಒಂದು ಎಕ್ಸಾಂಪಲ್ ಕೊಟ್ಟರು, ಮಕ್ಳುಗಳು ಹೇಗೆ ನಮ್ಮಲ್ಲಿ ರೆಡಿ ಮಾಡ್ತೀವಿ ನಾವು ಮಕ್ಳುಗಳನ್ನ ಅಂತ ಹೇಳಿ. ಕೇಳಿ ಮತ್ತು ನೋಡಿ ತುಂಬ ಆಶ್ಚರ್ಯ ಆಯಿತು. ಮಕ್ಳುಗಳು ತುಂಬ ಅಂದರೆ ತುಂಬ ಫಾಸ್ಟ್ ಇದ್ದರು ಕ್ಯಾಲ್ಕುಲೇಟಲ್ಲಿ. ಟೇಬಲ್ಸ್ ಹೇಳೋದಿರ್ಬೋದು ಅಥವಾ ಅಡಿಷನ್ ಸಬ್ಟ್ರಾಕ್ಷನ್, ಹತ್ತತ್ರ ಒಂದು 20 ನಂಬರ್ಸ್ ಕೊಟ್ಟರು ಟಕ್ ಅಂತ ಇಷ್ಟೇ ಆನ್ಸರ್ ಅಂತ ಹೇಳ್ತಿದ್ರು. ಹಾಗೆ ಇವಳು ನನ್ನ ಫ್ರೆಂಡ್ ಸುಪ್ರೀತಾ, ನಿಮಗೆಲ್ರಿಗೂ ಗೊತ್ತು. ಅವಳದು ಕೂಡ, ಅವಳ ಮಗಳೂ ಕೂಡ ಪೋದರಾಗಿರೋದ್ರಿಂದ ಅವಳು ಕೂಡ ಬಂದಿದ್ಲು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅವಳು ಕೂಡ ಬಂದಿದ್ದಾಳೆ ಅಂತ ಹೇಳಿ ನಮಗೆ. ಸೊ ನಮಗೂ ಕೂಡ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆರಾಮಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಅವ್ರು ಇವರೆಲ್ಲ ಇದ್ದಿದ್ದರಿಂದ ಜೊತೆಗೆ. ಇವತ್ತು ಜಾಯ್ನ್ ಆಗೋರಿಗೆ 1000 ರುಪೀಸ್ ಆಫರ್ ಕೂಡ ಇತ್ತು. ಸರಿ, ನಮ್ಮ ಮಕ್ಕಳನ್ನ ಜಾಯಿನ್ ಮಾಡಬೇಕಾ ಬೇಡವಾ, ಸೊ ಮನೆಯಲ್ಲಿ ಒಂದು ಸತಿ ಡಿಸ್ಕಸ್ ಮಾಡೋಣ ಇದ್ರ ಬಗ್ಗೆ ಅಂತ ಅಂದ್ಕೊಂಡು ಸರಿ ಆಯಿತು ಅಂತ ಹೇಳಿ ನಮ್ಮ ಮಕ್ಳುಗಳನ್ನ ಕರ್ಕೊಂಡು ನಮ್ಮ ಮನೆಗೆ ರಿಟರ್ನ್ ಹೋದ್ವಿ. ಸೊ ಇವತ್ತಿನ ನನ್ನ ಡೇ ಈ ಥರ ಇತ್ತು ಅಂತಲೇ ಹೇಳ್ಬೋದು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಅಥವಾ ನಿಮ್ಮ ಮಕ್ಳನ್ನು ಯಾರಾದ್ರು ಅಬಾಕಸ್ ಕಳಿಸ್ತಿದ್ರೆ, ಅಬಾಕಸಿಂದ ನಿಮ್ಮ ಮಕ್ಕಳಿಗೆ ಯೂಸ್ ಆಗಿದೆ ಅಂತಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹೇಗೆ ವರ್ಕ್ ಆಗುತ್ತೆ ಮಕ್ಕಳ ಮೇಲೆ ಅನ್ನೋದು ನನಗೂ ಕೂಡ ಗೊತ್ತಾಗುತ್ತೆ, ನನ್ನ ಮಗನ ಜಾಯಿನ್ ಮಾಡ್ಬೋದಾ ಅಂತ ಹೇಳಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಗೊತ್ತಲ್ವಾ ಏನು ಮಾಡಬೇಕು ಅಂತ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಮಾಡೋದು ಮರಿಬೇಡಿ.